ಒಂದೇ ಒಂದು ರಿಕ್ವೆಸ್ಟ್ ಮಾಡಿ ಇರಬೇಕು ತಿಳಕ್ಕಿಂತ ಒಬ್ಬರು ಪ್ರೊಡ್ಯೂಸರ್ ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಮುನ್ಸಟೆ ಕೊಡೋಲ್ಲ ನೀವು ತಿರ್ಚಾಡೋದು ಆಮೇಲೆ ಇರಲಿ ಹಾಗೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನಂಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಅವ್ರು ಇವತ್ತು ಇಲ್ಲಿ ಖರ್ಚು ಮಾಡ್ರೆ ದುಡ್ಡುಗಾರು ಒಂದು ಬೆಲೆ ಸಿಗುತ್ತೆ ಬರ್ತಾ ಇದ್ದಾಗಿ ಮ್ಯಾಗ್ನಿ ಸಿನಿಮಾ ಇದೇ ಏಪ್ರಿಲ್ ಐದನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಾ ಇದೆ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ ಏನಿಗೆ ಅಂತಂದ್ರೆ ಮ್ಯಾಗ್ನಿ ಸಿನಿಮಾ ಅಂದ್ಬಿಟ್ಟು ಮ್ಯಾಗ್ನಿ ಟೈಮ್ ಹೋಗ್ಬೇಡಿ ಮಾನಿಶ್ವರ್ಗೆ ಹೋಗ್ರಿ ಯಾಕಂದ್ರೆ ಮತ್ತೆ ಮ್ಯಾಗ್ನಿ ಅಂದ್ರೆ ಏಳುವರೆಗೆ ನಾಲ್ಕುವರೆಗೆ ಹೋಗ್ಬಿಟ್ಟಿರ ಆಮೇಲೆ ಯಾಕೆಂದ್ರೆ ನೀನಾಸಂ ಸತೀಶ್ ಅವ್ರ ಬಗ್ಗೆ ಒಂದ್ ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಸಂಘ ಫುಲ್ ಫಾರ್ಮ್ ಬಂದು ಅದೇ ಅದರಲ್ಲಿ ಶಾರ್ಟ್ ಫಾರ್ಮ್ ಬಂದು ನೀನಾಸಂ ಅಷ್ಟೇನೆ ಏನಕ್ಕೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು ಯಾಕಂದ್ರೆ ನಾವು ಅಲ್ಲಿದೆ ಸ್ಟೂಡೆಂಟು ಸೊ ನೀವು ನಮ್ಗೆ ಸೀನಿಯರ್ ಸರ್ ನಮಸ್ಕಾರ ಸೀನಿಯರ್ ಜೂನಿಯರ್ ಎಲ್ಲ ಸ್ವಾಮಿ ನಾವು ಇನ್ನು ಜೂನಿಯರ್ ಸ್ವಾಮಿ ನಿಲ್ತಿದ್ದ ಸೊ ಅಲ್ಲಿಂದ ಬಂದವರು ಚಿತ್ರರಂಗದಲ್ಲಿ ಎಲ್ಲ ತರಹದ ಪಾತ್ರಗಳನ್ನ ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬಾ ದೊಡ್ಡ ಜರ್ನಿ ಅದು ಯಾಕಂದ್ರೆ ಯಾರಿಗೂ ಯಾವತ್ತೂ ಶ್ರಮ ಇರುತ್ತೆ ಯಾವ್ದೇ ಒಂದು ವ್ಯಕ್ತಿ ಬೆಳ್ದೋಣೆ ಅಂತಂದ್ರೆ ಇರುತ್ತೆ ತುಂಬಾ ಈಸಿಯಾಗಿ ಬಂದ್ಬಿಡೋರು ಬಂದ್ಬಿಟ್ಟಿದೆ ನನಗೆ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಟ್ರಾವೆಲಿಂಗ್ ಇದೆ ಅದ್ರ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ಆಗೋದಕ್ಕೆ ಇವತ್ತು ಮ್ಯಾಕಿ ಸಿನಿಮಾ ಅವ್ರ ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಅದ್ರಲ್ಲಿ ಅವ್ರ ಶ್ರಮ ಇದೆ ಅಂತ ಎಲ್ರು ನೋಡ್ತಾ ಇದ್ದೀವಿ ನಮಗೆ ಕಾಣಿಸ್ತಾನು ಇದೆ ಸೊ ಅವ್ರಿಗೆ ಇದೇ ತರ ಯಶಸ್ಸಿಗೆ ಅಂತ ಹಾರೈಸ್ತೀನಿ ಹರಿಸ್ತೀನಿ